ಒಂದು ಮೌನದ ಪ್ರೀತಿಯ ಕಥೆಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ಅನು ಎಂಬ ಹೆಣ್ಣು ಬೆಂಗಳೂರಿನ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಭಾವಿ ಶಿಕ್ಷಕಿಯಾಗಿರುತ್ತಾಳೆ. ತಾನೊಬ್ಬ ಸ್ವತಂತ್ರ ಚಿಂತಕಿ, ಕಲೆಯ ಪ್ರಿಯ. ರವಿ ಎಂಬ ಪುರುಷ ತೋಟಗಾರಿಕೆಯಲ್ಲಿ ಆಸಕ್ತಿ ಇದ್ದರೂ IT ಕಂಪನಿಯಲ್ಲೊಬ್ಬ ನಿರ್ದಿಷ್ಟ ವ್ಯಕ್ತಿಯಾಗಿರುತ್ತಾನೆ. ಇಬ್ಬರು ವಧುವರರ ಜಾಲತಾಣದ ಮೂಲಕ ಪರಿಚಿತರಾದರು. ಮೊದಲ ಭೇಟಿಯಲ್ಲಿ ಹೆಚ್ಚು ಮಾತುಗಳಿರಲಿಲ್ಲ. ಆದರೆ ಒಂದು ನಗು ಇಬ್ಬರ ಕಣ್ಣುಗಳಲ್ಲಿ ನಾನಾ ಮಾತುಗಳನ್ನು ನುಡಿದಂತಾಗಿತ್ತು. ಹೆಸರು ರವಿ ಅಂದರೇನು, ನಗುಗೂ ರವಿಯಂತೆ ತಕ್ಷಣ ಬೆಳಕು ಬಿಸುಟು. ಅನು ತಾನು ತಾನೇ ನಗುತ್ತಾಳೆ. ವಿವಾಹ ನಡೆದಿದ್ದು ಪರಂಪರೆಯಂತೆ, ಕುಟುಂಬದ ಅನುಮತಿಯೊಂದಿಗೆ. ಆದರೆ ಪ್ರೀತಿಗೆ ಸಮಯ ಬೇಕಿತ್ತು ಅಂತ ಅನು ಹೇಳುತ್ತಾಳೆ. ವಿವಾಹದ ನಂತರ ಆರಂಭದ ದಿನಗಳು ಒಳ್ಳೆಯವು ಆಗಿರುತ್ತವೆ. ಹನಿ ಹನಿ ಮೋಡದಂತೆ ಕಾಫಿ, ಲಘು ಸಂಭಾಷಣೆ, ಮನೆ ಅಲಂಕಾರ. ಆದರೆ ದಿನಗಳು ಸಾಗಿದಂತೆ ರವಿಯು ಕೆಲಸದ ಒತ್ತಡ, ಮನಸ್ಥಿತಿ, ಅನುವಿನ ನಿರೀಕ್ಷೆಗಳು, ಈ ಎಲ್ಲದರ ನಡುವೆ ಅವರ ಮಾತುಕತೆ ಕಡಿಮೆ ಆಯಿತು. ಅನು ದಿನದ ಬಳಿಕ ದಿನ ಒಂಟಿತನ ಅನುಭವಿಸುತ್ತಿದ್ದಳು. ಒಂದು ದಿನ ಬಾರಿಸಲೇ ಮಳೆ ಹೊಡೆದ ಸಂಜೆ ಅವಳು ತನ್ನ ಡೈರಿಯಲ್ಲಿ ಬರೆದಳು, ಪ್ರೇಮ ಎಂದರೆ ಕೇವಲ ಹಾರಗಳಲ್ಲ, ಅದು ಹೃದಯದ ಮಾತು. ಆದರೆ ಈಗ ಮನಸ್ಸು ಮಾತಾಡಲು ಕಾಯುತ್ತಿದೆ ಅಂತ ಒಂದು ಡೈರಿಯಲ್ಲಿ ಬರೆದು ಇಡುತ್ತಾಳೆ. ಅನುವಿಗೆ ಸಂಬಂಧದ ಒಳತೂಕ ಹೆಚ್ಚಾಯಿತು. ಅಮ್ಮ ಮನೆಗೆ ಹೋಗುವುದು ಎಂದು ಯೋಚಿಸುತ್ತಿರುತ್ತಾಳೆ. ಆದರೆ ಅದೇ ಸಮಯದಲ್ಲಿ ರವಿ ತಾನು ತಪ್ಪು ಮಾಡುತ್ತಿದ್ದೇನೆಂದು ಅರಿತುಕೊಳ್ಳುತ್ತಿದ್ದ. ಒಂದು ರಾತ್ರಿ ಕೆಲಸ ಮುಗಿಸಿ ಮನೆಯ ಬಾಗಿಲಲ್ಲಿ ನಿಂತು ಬಹಳ ಸಮಯದ ನಂತರ ರವಿ ಹೀಗೆ ಕೇಳಿದ, ನೀನು ಸುಮ್ಮನಿದ್ದಾಗ ನಾನೆಂದೂ ಸುಮ್ಮನೆ ಇರಲಿಲ್ಲ ಅನಿಸಿದೆ. ಆದರೆ ನನಗೂ ಸುಮ್ಮನಾಗೋದು ಇಷ್ಟವಿಲ್ಲ. ಅದು ಮೊದಲ ಬಾರಿಗೆ ಇಬ್ಬರು ತಮ್ಮ ಭಾವನೆಗಳನ್ನು ತೆರೆದಿಟ್ಟ ಕ್ಷಣವಾಗಿರುತ್ತದೆ. ಕೆಲವು ವಾರಗಳ ನಂತರ ಅನುವಿಗೆ ಜ್ವರ ಬಂತು. ದಿನಗಳು ಕಳೆದವು. ಆಕೆಯ ಶರೀರವನ್ನಷ್ಟೇ ಅಲ್ಲ, ಮನಸ್ಸನ್ನು ಕುಗ್ಗಿಸಿತು. ಆದರೆ ರವಿ ಆಕೆಯ ಹತ್ತಿರ ಇದ್ದ ಔಷಧದಿಂದ ಹಿಡಿದು ಆಹಾರ, ವಿಶ್ರಾಂತಿ ಎಲ್ಲವನ್ನೂ ಸಹವಾಸದಿಂದ ಮಾಡಿದ. ಅನು ಮನಸ್ಸಿನಲ್ಲಿ ಬರೆದಳು, ಮಾತಿಲ್ಲದ ಪ್ರೇಮ, ಕಣ್ಣಿನಲ್ಲಿ ಓದುವ ಪ್ರೀತಿ ಎಂದರೆ ಇದೇ ಆಗಿರಬೇಕು ಅಂತ. ಆ ದಿನಗಳು ಅವರ ಸಂಬಂಧಕ್ಕೆ ಹೊಸ ಬೆಳಕನ್ನು ತಂದುಕೊಟ್ಟವು. ಮದುವೆಯ ಮೊದಲ ವಾರ್ಷಿಕೋತ್ಸವ. ಅನು ರವಿ ಇಬ್ಬರು ವಿಶಿಷ್ಟ ಗಿಫ್ಟ್ ತಯಾರಿಸುತ್ತಿದ್ದಾರೆಂದು ತಲತಲುಕುತ್ತಿದ್ದರು. ಆದರೆ ಆ ದಿನ ರವಿಯ ಪತ್ರ, ನೀನು ಮೌನವಾಗಿದ್ದರೂ ನಾನಿನ್ನಟ್ಟು ಅನಿಸುತ್ತೆ. ನಿನ್ನ ನಗು ನನ್ನ ನೆನಪು, ನಿನ್ನ ನೋವಿದರೆ ನನ್ನ ಕಣ್ಣು ನಗುತ್ತಿದೆ. ಅನು ಅಜ್ಞಾನವಾಗಿ ನಕ್ಕಳು. ಮೊದಲ ಬಾರಿಗೆ ರವಿ ತನ್ನ ಅಂತರಂಗದ ಶಬ್ದದಲ್ಲಿ ತೋರಿಸಿದ್ದ. ಅಂದು ರಾತ್ರಿ ಇಬ್ಬರು ಮಣ್ಣಿನಲ್ಲಿ ನಡೆಯುತ್ತಾ ಕೈ ಹಿಡಿದುಕೊಂಡು ಹೀಗೆ ಹೇಳಿದರು, ಇನ್ನು ಮುಂದೆ ನಾವು ದಿನವೊಂದಾದರೂ ಒಂದೆರಡು ಮಾತು ಇರಲೇಬೇಕು. ಏನೇ ಆಗಲಿ ಮಾತು ನಿಲ್ಲಬಾರದು, ಹೃದಯ ನಿಲ್ಲದಿರಲಿ ಅಂತ. ಇಂದಿನ ದಿನಗಳಲ್ಲಿ ಅವರಿಬ್ಬರು ಸಹಜವಾಗಿ ಮಾತನಾಡುತ್ತಾರೆ. ಏನಾದರೂ ತುಚ್ಛ ವಿಚಾರವಿದ್ದರೂ ಮಾತನಾಡುತ್ತಾರೆ, ಹಂಚಿಕೊಳ್ಳುತ್ತಾರೆ. ಅನು ನಗುತ್ತಾಳೆ. ನಿಮ್ಮ ಜೊತೆ ಕಾಫಿ ಕುಡಿಯೋದು ಬೇಡ, ಮಾತು ಕುಡಿಯೋಕೆ ಸಾಕು ಅಂತ ಅನು ನಗುತ್ತಾ ಹೇಳುತ್ತಾಳೆ. ರವಿ ತಕ್ಷಣ ನಗುತ್ತಾನೆ, ನಿನ್ನ ಮಾತು ಕಾಫಿಗೆ ಸಿಹಿ ನೀಡಿತು ಅಂತ.
ಅನು ಮತ್ತು ರವಿ ಮೌನವನ್ನು ಮುರಿದಿದ್ದರು. ಪ್ರೀತಿಯ ಮಾತುಗಳು, ನಗೆಯ ಹಂಚಿಕೆ, ಕಾಫಿ ಟೇಬಲ್ ಬಳಿಯ ಸಂಗಾತಿತನ ಈ ಎಲ್ಲವೂ ಅವರ ಸಂಬಂಧಕ್ಕೆ ಚೈತನ್ಯ ತುಂಬಿದವು. ಆದರೆ ಹೊಸ ಸಮಸ್ಯೆಗಳು ಎದುರಿಸಲು ಇನ್ನೂ ಜವಾಬ್ದಾರಿ ಬೇಕು. ರವಿ ಅನುಗೆ ಹೇಳುತ್ತಾನೆ, ಅನು, ನನ್ನ ಕನಸು ಒಂದು ತೋಟ ಹುಡುಗನ ಕನಸು. ನಾನು ಇಂಗ್ಲಿಷ್ ಪ್ರೊಫೆಷನಲ್ ಇದ್ದರೂ ನಿತ್ಯ ಬೆಳದಿಂಗಳ ಗಂಧದ ಬೆನ್ನಲ್ಲೇ ಓಡ್ತಾ ಇದ್ದೆ. ನೀನು ಇವತ್ತಿಗೂ ನನ್ನೊಂದಿಗಿದ್ದೀ ಅಂದ್ರೆ ನನಗೆ ತೋಟವನ್ನು ಕಟ್ಟೋ ಧೈರ್ಯ ಬರ್ತಾ ಇದೆ. ಅನು ನಗುತ್ತಾ, ನೀನು ಬೇರೆ ಯಾವ ಕನಸು ಕಾಣಿದ್ರೂ ಸರಿ, ನಾನು ಅದು ಬೆಳೆಸೋ ಮಣ್ಣು, ನಿನ್ನ ಪಕ್ಕದಲ್ಲೇ ಇರುತ್ತೇನೆ ಅಂತ ಅನು ನಗುತ್ತಾ ರವಿಗೆ ಹೇಳುತ್ತಾಳೆ. ಅವರು ಇಬ್ಬರು ಸೇರಿ ಒಂದು ಪುಟ್ಟ ಟೆರೆಸ್ ಗಾರ್ಡನ್ ಪ್ರಾರಂಭಿಸುತ್ತಾರೆ. ಪ್ರತಿ ಗಿಡಕ್ಕೆ ಹೆಸರು ಇಡ್ತಾರೆ, ಪ್ರೀತಿ, ಶಾಂತಿ, ತಾಳ್ಮೆ, ಮಾತುಕತೆ, ಕ್ಷಮೆ ಅಂತ. ಅವರ ಪ್ರತಿ ಬೆಳಿಗ್ಗೆಯೂ ಒಂದು ಹೊಸ ಮಾತಿನೊಂದಿಗೆ, ಒಂದು ಹೊಸ ನಗೆಯೊಂದಿಗೆ ಆರಂಭವಾಗುತ್ತದೆ. ಅನು ಅವನನ್ನು ನೋಡಿ, ಈ ಗಿಡಕ್ಕೆ ನೀರು ಹಾಕೋದು ನನ್ನ ಸಮಯ, ನಿನಗೆ ಪ್ರೀತಿಸುವುದೇ ನನ್ನ ಜೀವನ ಅಂತ ಅನು ರವಿಗೆ ಹೇಳುತ್ತಾಳೆ. ಒಂದು ದಿನ ರವಿಯು ಕೆಲಸ ಕಳೆದು ಹೋಗುತ್ತದೆ. ಅಶಾಂತಿಯ ನಗು ಅವನ ಮುಖದಲ್ಲಿ. ಮನೆಯ ಹೊಣೆ, ಕ್ರೆಡಿಟ್, ಕುಟುಂಬದ ಒತ್ತಡ ಎಲ್ಲವೂ ಬೆನ್ನಿಗೆ ಬರುತ್ತದೆ. ಆದರೆ ಈ ಬಾರಿ ರವಿ ಮೌನವಾಗಲ್ಲ. ಅನು ತಡೆಯದೆ ಹೇಳುತ್ತಾಳೆ, ಈ ಗಿಡಗಳ ಜವಾಬ್ದಾರಿ ನಾನಷ್ಟೇ ಹಾಕಿಲ್ಲ. ನಿನ್ನ ಕನಸು, ನಿನ್ನ ಶಕ್ತಿ, ನಿನ್ನ ನಗು ಇವೆಲ್ಲವನ್ನು ನಾನು ಹೊತ್ತುಕೊಳ್ಳುತ್ತೇನೆ. ಅವರು ಸೇರಿ ಒಂದು ಚಿಕ್ಕ ಬಟ್ಟೆ ಬ್ರ್ಯಾಂಡ್ ಪ್ರಾರಂಭಿಸುತ್ತಾರೆ, ಅನುರಾ. ಅನು ಪ್ಲಸ್ ರವಿ ಇಬ್ಬರ ಸಹಕಾರ, ಬೆಂಬಲ, ನಂಬಿಕೆಯ ಮೇರೆಗೆ ಆ ವ್ಯವಹಾರ ಬೆಳೆಯುತ್ತದೆ. ಸಂಬಂಧವೊಂದರ ಗೆಲುವು ಮಾತಿನಿಂದಲೇ ಅಲ್ಲ, ಮೌನದಲ್ಲಿಯೂ ಸ್ಪಷ್ಟತೆ ಕಂಡಾಗಲೇ ಸಿಂಚನಗೊಳ್ಳುತ್ತದೆ. ಅನು ಬೆಳಗಿನ ಜಾವ ಎದ್ದ ತಕ್ಷಣ ಸೂರ್ಯನ ಕಿರಣ ಮನೆ ಕಿಟಕಿಯೊಳಗೆ ಬಿದ್ದುಕೊಂಡಿತು. ರವಿ ಈಗ ಎದ್ದಿರಲಿಲ್ಲ, ಆದರೆ ಅವನ ಮುಖದಲ್ಲಿ ಸಮಾಧಾನವಿತ್ತು. ಕಳೆದ 3 ತಿಂಗಳು ಅವರು ಸೇರಿ ಪ್ರಾರಂಭಿಸಿದ ಅನುರಾ ಬಟ್ಟೆ ಬ್ರ್ಯಾಂಡ್ ಒಂದಷ್ಟು ಜನಪ್ರಿಯವಾಗಿತ್ತು. ರವಿ ಅನುಗೆ ಹೇಳುತ್ತಾಳೆ, ನಾವು ತಯಾರಿಸಿದ ಮರದ ಚೊಕ್ಕಿ, ಹ್ಯಾಂಡ್ಮೇಡ್ ಫ್ಯಾಬ್ರಿಕ್ ಟೀ-ಶರ್ಟ್ ನಿನ್ನೆ 500 ಆರ್ಡರ್ ಬಂದಿದೆ ಅನ್ನೋದು ಗೊತ್ತಾ ಅಂತ. ಅನು ಆಶ್ಚರ್ಯದಿಂದ, ನಮ್ಮ ಹೆಸರಿನಲ್ಲಿ ಬೆಳೆದ ಕನಸು ಈಗ ಈ ಥರ ಹೃದಯ ತಲುಪುತ್ತಿದೆಯೇ? ರವಿ ಕಣ್ಣೆಳೆಯುತ್ತಿದ್ದ. ನೀನಿಲ್ಲದಿದ್ದರೆ ನಾನು ಕನಸು ಕಾಣೋದೇ ಇಲ್ಲ ಅಂದಿದ್ದೆ. ಈಗ ನಿನ್ನೊಂದಿಗಿರುವುದರಿಂದ ನಾನು ನಡೆಯುತ್ತಿದ್ದೇನೆ ಅಂತ. ಪ್ರತಿಯೊಬ್ಬ ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣು ಇರುತ್ತಾಳೆ. ಆದರೆ ಅವರು ನೆಮ್ಮದಿಯ ಕ್ಷಣಗಳನ್ನು ಅನುಭವಿಸುತ್ತಿರುವಷ್ಟರಲ್ಲಿ ರವಿ ತಾಯಿ ಮನೆಗೆ ಬಂದು ಕೆಲ ಮಾತುಗಳನ್ನು ಹೇಳಿದರು. ಅನು ಮನೆ ಕೆಲಸದಲ್ಲಿ ಕುಳಿತಾಳೆ, ಉದ್ಯೋಗ ಮಾಡ್ತಾಳೆ, ತಿನ್ನುವುದೇ ತಡ. ಇಲ್ಲೊಂದು ಮುದ್ದಾದ ಜೀವನವೇನಿಲ್ಲ. ಅನು ಮೂಗುಚಿಕೊಂಡಳು. ಅವಳು ನವೀನ ತಲೆಮಾರಿನ ಹೆಣ್ಣು, ಮನೆಯ ಕೆಲಸದ ಜೊತೆ ಜೊತೆಗೆ ಜೀವನ ಕಟ್ಟುತ್ತಿದ್ದಳು. ಆದರೆ ಆ ಮಾತುಗಳು ಆಕೆಯ ಮನಸ್ಸಿಗೆ ಮುಳ್ಳಾಗಿದ್ದವು. ಅನು ರವಿ ಮುಂದೆ, ನಾನು ಪ್ರೀತಿಯೊಂದಿಗೆ ನಿನ್ನ ಜೊತೆ ಬದುಕು ಕಟ್ಟುತ್ತಿದ್ದೇನೆ. ಆದರೆ ನನಗೆ ನನ್ನದೇ ಆದ ಸ್ಥಾನವಿರಬೇಕು. ನಾನು ಬದಿಯಲ್ಲಿ ಇರುವ ಹೆಣ್ಣು ಅಲ್ಲ, ನಿನ್ನ ಜೊತೆ ಸಾಗೋ ಜೀವ. ರವಿ ತಾಳ್ಮೆಯಿಂದ ನಗುತ್ತಾ, ಅದು ನಿನ್ನ ಸತ್ಯ. ಹಾಗಾಗಿ ನಾನು ಹೆಮ್ಮೆ ಪಡುತ್ತೇನೆ. ಮನೆ ಕೆಲಸಕ್ಕಿಂತ ಪ್ರೀತಿ ದೊಡ್ಡದು. ನೀನು ನನ್ನ ಪಕ್ಕದಲ್ಲಿರುವವರೆಗೂ ನಾವಿಬ್ಬರೂ ಮನೆ ಕಟ್ತೀವಿ ಅಂತ.
ರವಿ ಅನುಗೆ ಹೇಳುತ್ತಾನೆ. ಒಂದು ರಾತ್ರಿ ಮಳೆ ಬಡಿಯುತ್ತಿತ್ತು. ಗಾಜಿನ ಕಿಟಕಿ ಹತ್ತಿರ ಕುಳಿತ ರವಿ ಅನುಗೆ ಹೀಗೆ ಹೇಳುತ್ತಾನೆ, ನೀನು ನನ್ನ ಕೈ ಹಿಡಿದ ನಂತರ ನನ್ನ ಜೀವನದ ಪ್ರತಿಯೊಂದು ಸದ್ದು ಸಂಗೀತವಾಗಿತ್ತು. ನೀನೇ ನನ್ನ ಮೌನದ ನುಡಿ. ಅನು ಅವನ ಕೈ ಹಿಡಿದು, ನೀನಿಲ್ಲದ ನನ್ನ ಕನಸು ನನಗೆ ಅರ್ಥವಿಲ್ಲ. ನಿನ್ನೊಡನೆ ನಾನು ಕನಸು ಹೊತ್ತುಕೊಳ್ಳಬಲ್ಲೆ ಎಂದು ಅನು ರವಿಯ ಕೈ ಹಿಡಿದು ಹೇಳುತ್ತಾಳೆ. ಅವರು ಅನುರಾ ಬ್ರ್ಯಾಂಡನ್ನು ಹಳ್ಳಿಗಳಲ್ಲಿಯೂ ಪರಿಚಯಿಸಲು ನಿರ್ಧರಿಸುತ್ತಾರೆ. ಕೇವಲ ನಗರಗಳಲ್ಲಿ ಅಲ್ಲ, ಆದರೆ ಗ್ರಾಮೀಣ ಮಹಿಳೆಯರಿಗಾಗಿ ಉದ್ಯೋಗಾವಕಾಶ ನೀಡುವ ಯೋಜನೆಯನ್ನು ರೂಪಿಸುತ್ತಾರೆ. ಅನು, ನಮ್ಮ ಪ್ರೀತಿಗೆ ಒಂದು ಅರ್ಥ ಕೊಡುವಾಗ ಅದು ನಮ್ಮೆಲ್ಲರ ಬದುಕಿಗೂ ಬೆಳಕು ನೀಡಲಿ ಅಂತ. ರವಿ, ನಿನ್ನ ಪ್ರೀತಿಗೆ ನೀಡುವ ಪ್ರತಿದಿನವೂ ಒಂದು ಹೊಸ ಉಸಿರಾಗಿರಲಿ ಅಂತ ರವಿ ಅನುಗೆ ಹೇಳುತ್ತಾರೆ. ಈ ಕತೆ ಗಂಡ ಹೆಂಡತಿಯ ನಡುವಿನ ಮೌನ, ಪ್ರೀತಿ, ಸಂಕಷ್ಟ, ಕಾಳಜಿ ಹಾಗೂ ಪುನಃ ಪ್ರೀತಿಯ ಪುನರ್ಜನ್ಮದ ಕಥೆಯಾಗಿದೆ. ನೀವು ಸಹ ಇಂತಹ ಅನುಭವ ಮಾಡಿಕೊಂಡಿದ್ದೀರಾ? ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಇವತ್ತಿನ ಇಡೀ ವಿಡಿಯೋ ಇಷ್ಟವಾದರೆ please like, comment, share and subscribe ಮಾಡಿ. ನೆಕ್ಸ್ಟ್ ಪಾರ್ಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.